ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಇದು TATA intra V thirty ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಲೋ. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಮಾಡಲಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Single owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಫ್ರೆಶ್ ಇನ್ಸೂರೆನ್ಸ್ ಇದೆ.
ಹ್ಞೂ.
ಎಫ್ ಸಿ ಇದೆ.
ಹ್ಞೂ.
ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದೆ. ಎರಡು ವರ್ಷ ಲೋನ್ ಇದೆ.
ಹ್ಞೂ ಹತ್ರ ಒಂದು ಕ್ಲಿಯರ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಕಂಟಿನ್ಯೂ ಕೊಡಲ್ಲ, ಕ್ಲಿಯರ್ ಮಾಡೇ ಕೊಡಬೇಕು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಟೈರು ಒಂದು ಅರವತ್ತು ಪರ್ಸೆಂಟ್ ಇದೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ಒಂದು ಹದಿನೈದರಿಂದ ಹದಿನಾರು ಬರುತ್ತೆ.
ಹದಿನೈದರಿಂದ ಹದಿನಾರು ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ, ಎಲ್ ಇ ಡಿ ಒಂದು ಹಾಕ್ಸಿದ್ದೀವಿ ಅಷ್ಟೇ ಫ್ರಂಟ್.
ಹ್ಞೂ Tata Intra V with A C ಬರುತ್ತಾ?
ಅದು ಆ್ಯಕ್ಚುಲಿ ಅದು V thirty A C ಅದು. ಹಾಂ ಹಾಂ ಅದು ಆ್ಯಕ್ಚುಲಿ ಅದು ಕಂಪ್ನಿಯಿಂದನೇ ಬರುತ್ತೆ, ಶೋರೂಮಿಂದನೇ ಕೊಡ್ತಾರೆ.
ಹ್ಞೂ ಹಾಂ.
Mat with A C with F M.
ಹ್ಞೂ ಹ್ಞೂ ಎ ಸಿ ಹಾಕಿದ್ರೆ ಎಷ್ಟು ಬರುತ್ತದೆ ಮೈಲೇಜ್ ಗಾಡಿ?
ಹ್ಞೂ. ಎ ಸಿ ಹಾಕಿದರೆ ಒಂದು ಕಿಲೋಮೀಟ್ರ್ ಕಮ್ಮಿ ಬರುತ್ತೆ ಅಷ್ಟೇ.
ಸ್ವಲ್ಪ ಡೌನ್ ಆಗುತ್ತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಗಾಡಿ ರನ್ನಿಂಗ್ ನಲ್ವತ್ತೈದು ಸಾವಿರ ಓಡಿದೆ.
ನಲವತ್ತೈದು ಸಾವಿರ ಹೊಡೆಯುತ್ತೆ.
ಹ್ಞೂ.
ಎರಡು ವರ್ಷ ಲೋನ್ ಇದೆಯಾ?
ಹಾಂ, ಎರಡು ವರ್ಷ ಲೋನ್ ಇದೆ.
ಅದು ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ, ಬ್ಯಾಕ್ ಸೈಡು?
ಹಾಂ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಈಗ ಫೋಟೋದಲ್ಲಿ ಹಾಕಿರೋ ಥರನೇ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಹ್ಞೂ ಹ್ಞೂ
ಅದು ಒಂದು ಒಂದು ದಿವಸ ಮುಂಚೆ ತೆಗೆದಿರೋ ಫೋಟೋ ಅದು.
ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಇನ್ಸೂರೆನ್ಸ್ ಕಟ್ಕೊಟ್ಟಿದ್ದೀವಿ.
ಹ್ಞೂ ಇವಾಗ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಒಂದು ವರ್ಷ ಇನ್ಸೂರೆನ್ಸ್ ಇದೆ. ಇದು ಹಾಸನ ಹತ್ರ.
ಹಾಸನ ಹತ್ರ ಐತೆ.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಗಾಡಿ ಏಳುವರೆ ಹೇಳ್ತಿದ್ದೀವಿ.
ಏಳುವರೆ ಹೇಳ್ತಿದ್ರು.
ಹಾಂ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತದೆ.
ಲೋನೆಲ್ಲ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ. ಲೋನ್ ಕಂಟಿನ್ಯೂ ಅಂತೂ ಕೊಡಲ್ಲ.
ಹ್ಞೂ ಹ್ಞೂ
ಲೋನ್ ಕ್ಲಿಯರ್ ಮಾಡೇ ಕೊಡಬೇಕು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಹಾಂ, ಏನೋ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ, ಅಷ್ಟೇ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಸರಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಲೋನೆಲ್ಲ ಕ್ಲಿಯರ್ ಮಾಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ. ಹಾಂ, ಸರಿ ಸರಿ, ಆಯಿತು.
Thank you.
ಹಾಂ ಸರ್.